ಓಕೆ, ಸೊ ಒಂದು ಹಾಡು ಯಾವ್ದಾದ್ರು ಭಾನು ಅವ್ರಿಗೆ ನೀವು ಡೆಡಿಕೇಟ್ ಮಾಡೋದಾದ್ರೆ ಯಾವ ಹಾಡದು?
ನನಗೆ ಅವ್ರು ಹಾಡಲಿ, ನಂಗೆ ಬರಲ್ಲ ಅದೆಲ್ಲ ಕೂತ್ಕೊಂಡು ಬರಲ್ಲ, ನಂಗೆ ಹಾಡೋಕ್ಕೆಲ್ಲ ಬರಲ್ಲ.
ಹಾ, ಕವಿತೆ ಹೇಳ್ಬೋದಾ?
ಅಯ್ಯೋ ದೇವರೇ, ನೀವು ಇದಕ್ಕೆಲ್ಲ ಕೈ ಹಾಕ್ಬಿಡ್ಬೇಡಿ, ಆಮೇಲೆ ಕೂತ್ಕೊಂಡು ಆಮೇಲೆ ಇದೆಲ್ಲ ಅಭ್ಯಾಸ ಮಾಡಿಸ್ಬಿಡ್ತಾರೆ, ಬಿಟ್ಬಿಟ್ಟು ನಂಗೆ ಅವೆಲ್ಲ ಗೊತ್ತಾಗಲ್ಲ ನನಗೆ. ಹ್ಞೂ ನಿಜವಾಗ್ಲೂ ಹಾಡೋಕ್ಕೆಲ್ಲ ಬರಲ್ಲ ನನಗೆ. ಅವ್ರು ಹಾಡೋಕ್ಕೆ ಬಂದರೆ ಹಾಡಿ, ಹಾಡ್ತಿಲ್ಲ ನೀವು?
ಹೌದಾ?
ಇಲ್ಲ.
ಬೇಡ ಪಾಪ, ಕ್ಯಾಮ್ರಾಮನ್ ಓಡೋಟೋಯ್ತಾರೆ ಆಮೇಲೆ ಅವ್ರ ಕ್ಯಾ ಅವ್ರ ಪಾಪ ಅವರು ನಂಗೆ ಬರಲ್ಲ, ಸ್ಟುಡಿಯೋನೇ ಖಾಲಿ ಮಾಡ್ಕೊಟ್ಟೋಯ್ತಾರೆ ಆಮೇಲೆ.
ಓಕೆ, ನೀವು ನೀವು ಹೇಳಿ.
ಸುವರ್ಣ ನ್ಯೂಸ್ ಬೇಡ ಅವರು. ನೋಡು, ನಂಗೆ ಸಾಂಗ್ ಹಾಡೋಕ್ಕೆ ಬರಲ್ಲ, ನೀವು ಹಾಡಿ ಪರವಾಗಿಲ್ಲ, ನೀವು ಹಾಡೋದಾದ್ರೆ ಹಾಡಿ.
ಸುಳ್ಳು ಹೇಳ್ಬೇಡಿ ನೀವು, ಸುಳ್ಳು ಹೇಳ್ಬೇಡಿ.
ಇಲ್ಲ ಬರಲ್ವಂತೆ ಅವ್ರಿಗೂ, ನಂಗೆ ದೇವರಣೆಗೂ ಬರಲ್ಲ.
ನೀವೊಂದು ಹಾಡಿ ಹಾಡ್ಬೋದು ನೀವು. ನೀವು ಸಿನಿಮಾದವ್ರು ಏನಪ್ಪ ಅಣ್ಣ ಅವ್ರದ್ದು ಯಾವ್ದಾದ್ರು ನಿಮ್ಮ ಫೇವ್ರೇಟ್ ಹಾಡು ಯಾವ್ದು ಒಂದು ಲೈನು ನಿಮ್ಮ ಹೆಂಡತಿಗೋಸ್ಕರ.
ಇಲ್ಲ ಇಲ್ಲ ನಂಗೆ ಹಾ ಇಲ್ಲ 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 ಹಾಡಕ್ಕಂತೂ ಹಾಡೋದು ಒಂದು ಡ ಇದು ನನಗೆ ನಿಜವಾಗ್ಲೂ ಗೊತ್ತಾಗಲ್ಲ.
ಹಾ,
ಈ ನನಗೆ ಹೇಳಿದ್ನಲ್ಲ, ತುಂಬ ನಮ್ಮ ನಾರ್ಮಲ್ ಲೈಫ್, ನೀವು ಸಾ ಜನಸಾಮಾನ್ಯರ ಲೈಫ್ ಸ್ಟೈಲ್ ಹೆಂಗಿದೆಯೋ ಹಾಗೆ, ಯಾವುದೇ ಥರ ಸ್ಪೆಷಾಲಿಟಿ ನಂದಿಲ್ಲ.
okay
so ಅದರಿಂದ ಹಾಡೋದು ಈಗ ನೋಡಿ, ಈಗ ಮದುವೆ ಆದಮೇಲೆ ಇವರಿಬ್ಬರು ಹೋಗಿದ್ದೆಲ್ಲಿಗೆ, ಇವನು ಅವ್ರಿಗೆ ತಿನ್ನಿಸಿದ್ದೇನು, ಈ ಥರ ಯಾವ ಫೋಟೋಗಳು ಸಿಗಲ್ಲ ನಿಮಗೆ.
okay
ಅವಳಿಗೋಸ್ಕರ ಪ್ರಥಮ್ ಹಾಡಿದ್ದೇನು, ಇದು ಯಾವುದು ನಿಮ್ಗೆ ಸಿಗಲ್ಲ, ಇಂಥದ್ದು ಯಾವುದು ನಾನು ಮಾಡಲ್ಲ.
okay
ನನಗೆ ನನಗೆ ಜನಸಾಮಾನ್ಯರು ಹೆಂಗೆ ಬದುಕ್ತಾರೆ ಮದುವೆ ಆದಮೇಲೆ, ಊಟ ತಿಂಡಿ, ಬೆಳಗ್ಗೆ ಅಡುಗೆ ಮಾಡಿದ್ರೆ ಟಿಫನ್ ಮಾಡ್ತಾರೆ, ಮಧ್ಯಾಹ್ನ ಊಟ ಕೊಟ್ಟರೆ ಮಾಡ್ತಾರೆ, ಹಾಗೆ ಲೈಫ್ ಸ್ಟೈಲ್ ನಂದು. ಇವರಿಬ್ಬರು ಹೋದ ತಕ್ಷಣ ಅವಳ ಜೊತೆ ಪಾರ್ಟಿಗೆ ಹೋಗೋದು ಅಥವಾ ಇನ್ಯಾವುದೋ ಫಾರಿನ್ ಹೋಗಿ, ಇದು ಯಾವುದು ನಮ್ಮದ್ರಲ್ಲಿ ಇಲ್ಲ. ನಾವು ಹಿಂಗೆ ಬೆಳೆದೇ ಇಲ್ಲ ಅಂದಮೇಲೆ. ಆ್ಯಂಡ್ ನಾನು ಹೇಳಿದ್ನಲ್ಲ, ನಾಟಕೀಯವಾದ ಲೈಫ್ ಸ್ಟೈಲ್ಗೆ ನಾನು ಅದನ್ನ ಮೈ ಮೇಲೆ ಹೇರ್ಕೊಳ್ಳಲ್ಲ. ಇರೋ ಖುಷಿನ ಬಲವಂತವಾಗೇ ಇನ್ಯಾವುದೋ ಹೇರ್ಕೊಂಡು ಖುಷಿ ಪಡಲ್ಲ. ಸಾಮಾನ್ಯ ಜನರ ಲೈಫ್ ಸ್ಟೈಲ್ ಹೆಂಗಿರುತ್ತೋ ಹಾಗೆ ಇದೆ. ಈಗ ನೋಡಿ, ಇವ್ರಾದ್ಮೇಲೆ ಈಗಲೂ ವ್ಯವಸಾಯ, ಹೈನು, ಅದ್ರ ಇವ್ರ ಹೈನುಗಾರಿಕೆ ಅದರಲ್ಲಿ ಏನಿರ್ತಾರೋ ಅವ್ರು ಅದೇ ಮಾಡ್ಕೊಂಡ್ರು ನಂಗೆ ಅದೇ ಇರಲಿ, ನನಗೇನೋ ಸಮಸ್ಯೆನೇ ಇಲ್ಲ. ನಂದು ಬೇರೆ ಲೈಫ್ ಸ್ಟೈಲು, ನಾನು ಹಿಂಗೆ.
okay okay okay.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.